ಬಾಯಿ ನಿನಗ ತಳ ಇಲ್ಲಿ ಏನೂ ಇಲ್ಲ.
ಹೌದ್.
ಅದಕ್ಕೆ ಬಹಳ ಜಿಗದಾಡ್ಬೇಡವ.
ತಳ ಇದ್ರೆ
ಅದಕ್ಕೆ ಅದಕ್ಕೆ ಮುಂದೆ ಮೂರು ಚಂಜಿಲೆ ಇವ ನೋಡ್ದ. ಮೂರು ಮಂದಿ ಅಂದ್ ಮೂರು ಚಂಜಿಲೆ ನಮ್ ಗಡಿ ನೋಡ್ತು.
ಹೌದಾ?
ಮಾರ ಹಿನ ಉಳ್ದದ ಹೆಂಗ ನೋಡ್ದ.
ಅವಾಗ
ಒಂದ್ ಝೋಲ್ಯಾಗ ಬಿಟ್ಟು ಬಿಟ್ಟು ಢಾಲಿನ ವಿಷಯನೇ ಬಿಟ್ಟವ.
ಹೌದಾ?
ಅದಕ್ಕೆ ಬೀರ್ ದೇವ್ರ ಢಾಲದ ಒಯ್ದು ಅಪ್ಪನ ಹಾಕುದು ನೋಡಿಲಿ.
ಹೌದ್.
ತಿಳಿತೇನ ದೊಡ್ಡದಾಗದಲ್ಲ.
ಹೌದ್.
ಅದಕ್ಕ ಅವನ್ ಢಾಲ ಅವನ್ ಗುಡಿಯಾಗ ಇರ್ಲಿ.
ಹೌದ್.
ಅದಕ್ಕೆ ಹೇಳ್ತಲ್ಲ, ನಿನಗ ಹೊರಗೆ ಆಗಲ್ಲ ಏನಂದಿ?
ಏನಾದ್ರೂ ಹೋಯ್ತು.
ಇಲ್ಲ ಮಾರ, ಹಂಗ ಮಾಡ್ಲಕ್ ಬರಲ್ಲ ಅಂದಿ.
ಹೌದ್.
ಅದು ಒಯ್ದು ದೊಡ್ಡದಾಗದಲ್ಲ.
ಹೌದಾ?
ಮುತ್ಯ ಮುತ್ಯಾಗ ಇರ್ಲಿ.
ಹೌದ್.
ಇಲ್ಲಿ ತನ ಶಾಂತ ರೀತಿಯಿಂದ ಕೂತ್ ಕೇಳಿ ಭಗತರು ಎಲ್ಲಾರು ಕೂಡಿ.
ಹೌದ್.
ಪರಮಾತ್ಮನ ಜಾತ್ರೆ ಚಂದ ನಡೀಲಿ.
ಹೌದು.
ಅದಕ್ಕೆ ಯಾರೋ ಗದ್ದಲ ಮಾಡ್ಲಾರ್ದೆ ಇಷ್ಟು ಜನ ಹಿಂಗೆ ಕೂಡಿರಪ್ಪ ಅಂದ್ರೆ ವರ್ಷಿಗೊಮ್ಮೆ ಮುತ್ಯನ ಜಾತ್ರೆ ಆಲೆ ತಿಳ್ಕೊಂಡಿದ್ದೀರಿಂದ್ರ.
ಹೌದ್.
ಅದಕ್ಕೆ ಜತ್ತ ತಾಲೂಕದಾಗ ಉಮದಿ ಊರಾಗ ಮರಪ್ಪನ ಗುಡಿಯಾಗಿದ್ರೆ ಒಂದ್ ಮನ್ಯಾಗಿದ್ರೆ ಏನ್ ಬಡ್ಕೊಳ್ರಿದ್ದೇವು.
ಯಾನಿಲ್ಲಿ?
ಯಾನಿಲ್ಲಿ?
ಹಾ, ಇರ್ಲಿ, ಸಂತೋಷ.
ಅಂದ್ರ ಢಾಲ್ ಯಾಕೆ ಬ್ಯಾಡತ್ತೀನಪ್ಪ ಅಂದ್ರ, ವಾದ ಪ್ರತಿವಾದ ಹೆಚ್ಚಾಗಿ ಮ್ಯಾಳಗಳ ಮನಸ್ಸು ವೈಮನಸ್ಸಾಗಿ. ತಿಳಿತನ, ಅವ ಎಟ್ಟೇ ಸಣ್ಣ ಸಣ್ಣ ಆಕಿ ಜಗ ಹಾಡ್ತಾಳಿ. ನಾಲ್ಕು ಮಲೆ ಅಲ್ಲಿ ಕರ್ನಾಟಕ ಮಾರಾಟದ ಹೆಸರು ಅಕಿದು. ಏ ಉಮದಿ ಮಾರ ಎಂದು ಹಾಡಿಕಿದ್ದು ಮಾರ ಒಯ್ದಂದ್ರ ಅಕ್ಕಿದ ಅಪಮಾನ. 50 ವರ್ಷ ಹಾಡಿಕೆ ನಾ ಯಾರಿಗೆ ಮಣ್ಣು ಸುಳಿ ಮಗ. ಮತ್ತ ನಾನು ಹುಜೂರ್ ಅಕ್ಕಿ ಜರ ಕೊಟ್ರ ತಿಳಿ ನೀವು ನಂದು ಅಪಮಾನ. ಅದು ವಿಷಯಗಳು ಬೆಳಿತಾವ, ಮುಂದಿನ ಫಳ ಎಲ್ಲಿ ಇಡ್ಲಾಕ್ ಹಚ್ಕೆ ಅಂತ ಕೆಡ್ಸೋ ಕಾಲಾಗ ಅವು ಬುದ್ಧಿ ಬರ್ತಾವ.
ಹೌದು, ಹೌದು.
ಈ ಜನ ಹಿಂಗಾಗ್ಯದ, ಮತ್ತೊಂದ್ ಜನ ಹೆಂಗ್ ಮಾಡೋ ಕಾಲಾಗ ವೈಮನಸ್ಸು ಬೆಳಿಬಾರ್ದು ಅಂತ ಕಣ್ಣಲ್ಲಿ ಹಾಡು ಕೇಳಬೇಕು. ಇದು ಒಂದೇ. ಮಲಕಾರಿ ಮಾರಾಯ ಸಾಕಿನ 501 ರೂಪಾಯಿ ಕೊಟ್ಟಾರಪ್ಪ ಅಂದ್ರೆ ಮಲಕಾರ್ಸಿದ್ದ ಅಮೋಘಸಿದ್ದ ಸದನ ಕಾಲ ಅವ್ರ ಮನಿ ಒಳಗ ತುಂಬಿ.
ಸಾತ್ಲ. ಹೆಸರು ದೇವ್ರದಿ ಅದ.
ಏ, ಮಾತಾಡು, ಮಾತಾಡು. ಬಾಕಿದೇನು ಮಾತಾಡು, ಚಲೋ ಮಾತಾಡು.
ಮಾತಾಡ್, ಮಾತಾಡಿ.
ಹಲೋ.
ಹಾ.
ನಾ ಮೊದಲೇ ನನ್ನ ಚರಿತ್ರೆ ಹೇಳ್ಬೇಕಾಗ್ಯದ.
ಹೇಳ್ಬೇಕಾಗ್ಯದ. ಗಪ್ಪ.
ಏಳನೇತಿ ಸಾಲಿ ಕಲಿತಿದ್ದ, ಕೆಟ್ಟ ಉಡಾಳಿದ್ದ.
ಉಡಾಳಿದ್ದೆ. ಗಪ್ರಪ್ಪ, ಗಪ್ರಪ್ಪ, ಗಪ್ರಿ ಜರ ಗಪ್ರಿ.
ಕೆಟ್ಟ ಉಡಾಳಿದ್ದ. ಕಲ್ಲು ಹೊಡಿತಿದ್ದ, ಒಂದು ತುಡುಗು ಮಾಡ್ತಿದ್ದ. ಅಂತ ಆಳಾಗ ದಯಾನಂದ ಮಾಸ್ತರ್ ಅಂತೇಳಿ ನಮ್ಮವನೇ, ನಮ್ಮೂರನವ. ತಂದ ಕಟ್ಟಿ ಹಾಕಿ ಗಿಡಕ್ಕೆ ಬಡದ. ಗಿಡಕ್ಕೆ ಬಡದ, ಕಟ್ಟಿ ಬಡದ. ತನ್ನ ಹೆಗಲ ಮ್ಯಾಲ ಇದ್ದಂತ ಎತ್ತಿಗೆ ಹೊಡೆಂತ ಬಾರ್ಕೋಲ ಇವ ಸತ್ಯ ನಿಂತ ನೋಡ್ರಿ ಮುಂದೆ. ಯಮದೇವ್ರ ನಿಂತಾಂಗ.
ಯಮದೇವ್ರ.
ಇವ ಇದ್ದವನೇ. ಚರ್ಮಿನ ಬಾರ್ಕೊಲ್ಲೇ ಬಡದ. ಒಯ್ದ ಕಿಶಂದ್ರ ಸತ್ಯ ಸಂಘದಾಗ ಕಾಲ ಕಳಿಲಕ್ ಹಚ್ಚದ.
ಹಚ್ಚದ.
ಆ ಸಂಘದ ಏ, ನಾ ಯಾರಿಗೂನು ಹೇಳಲ್ಲ.
ಓ, ಗಪ್ಪ, ಗಪ್ಪ. ಹಾಡ್ತಾಳ ಅಪ್ಪ, ಹಾಡ್ತಾಳ ಗಪ್ಪ, ಹಾಡ್ತಾಳ ಗಪ್ಪ, ಅಪ್ಪ.
ಅಕ್ಕನ ಮುತ್ಯ ಬಂದ್ ಹಾಡ್ಲಿ.
ದಮ್ಮದ ಮತ್ತೆ ಜರ ನಮ್ಮ ಸಂಘ ಮುಗಿಲಿಲ್ಲ.
ಯಾರಿಗೆ ಏನು ಮಾತಾಡಲ್ಲ.
ಅದಕ್ಕೆ
ನಮಗ್ ಗೊತ್ತಿಲ್ಲ.
ಆ ಎಳ್ಯಾಗ ನೋಡ್ರಿ, ನಾ ಕೆಟ್ಟ ಉಡಾಳಿದ್ದ ಆ ಎಳ್ಯಾಗ ತಂದ ದಯಾನಂದ ಮಾಸ್ತರಿಗೆ ಸದ್ಯ ಕಬ್ಬಿಗೆ ಹೋಗ್ತಾನ, ನಾ ಎಲ್ಲಿ ಸತ್ಯ ಸಂಘದ ಕಾಲ.
ಹೌದು, ಹೌದು.
ಹಾ? ಸತ್ಯ ಸಂಘದ ಕಾಲ ಕಳ್ತೀನೋ ಮತ್ತು ಮಾಸ್ತರ. ಅಮೋಘ ಸಿದ್ಧನ ಮ್ಯಾಲ್ನಾಗ ಬಾ ಅಂದ್ರು ರೆಡಿನಿ.
ರೆಡಿನೇ.
ಬಂದ ಅಲ್ಲಿ ಸಾಯನೆ.
ಸಾಯನೆ ಮಾಡಿದಿ.
ಸತ್ಯ ಸಂಘ, ಸತ್ಯ ಮಾಳಪ್ಪನ ಸಂಘದಾಗ ಬಂದ್ರು ರೆಡಿನಿ.
ರೆಡಿನಿ. ಹೌದು.
ಈಗ ಸತ್ಯ ನಮ್ಮ ಗುರುಗಳಾದಂತವ್ರು ಇವರು, ನಮ್ಮ ತಂದಿ ಸ್ವರೂಪಿ.
ಹೌದು, ಹೌದು.
ಇವರಿಗೆ ನಡೆದವ 65 ವಯಸ್ಸ. ಕಡೆಗೆ 60. ನಮ್ಮ ತಂದಿನೂ ಈಗ ಸದ್ಯ 68 ವಯಸ್ಸದವನ. ನಮ್ಮ ಈಗ ಸದ್ಯ ನಮ್ಮ ಕಾಕಾಗ ನಿಮಗೆ ತೋರಿಸ್ತಿ, ಇಲ್ಲೇ ಕೂತ ನೋಡ್ರಿ. 85 ವಯಸ್ಸದವ ಅದಾನ. ಈ ನಮ್ಮ ಇದ್ರ ಕೂತಾವ ನಮ್ಮ ಕಾಕಾನೇ ಅದಾನ್ರಿ.
ಹೌದು, ಹೌದು.
ಇವನು ಸತ್ಯ ಸಂಘ, ಸಂಘ ಮಾಳಿಂಗರಾಯನ ಸತ್ಯ ಅಂದಾಗ ದುಡ್ದವನ.
ಹೌದು, ಹೌದು.
ನಾನು ಎಲ್ಲಾ ಸಿದ್ಧರು ಅಟ್ಟೆ ಅಂತೇಳಿ ದುಡ್ಕೋತ ಬಂದಿದೆ. ನನಗೆ ಯಾವ ದೇವ್ರನು ನನಗೇನ ಅಭ್ಯಂತರ ಇಲ್ಲ. ಏ, ಗಪ್ಕೊಂಡು.
ಏ, ದಮ್ ಅಪ್ಪ. ಮಾತಾಡ್ಲಿ ಶಿವ, ದಮ್ಮ ರೆಡಿ.
Hello, hello.
ನೋಡ ಮುತ್ತೆ ಅನ್ನತ್ತ ಪೂಜಾರಿ ಹಿಂಗ್ಯಾಕ ಅಪಮಾನ ಮಾಡೋದು, ನೀವು ಹಾಡಬೇಡ್ರಿ ಅಂತ.
ಹೆಸರು ಹೇಳ್ರಿ. ಭಾರತಣ್ಣ ಪಾಟೀಲ್ ಸಾಕಿನ ಸಾತಲ್ಗಾಂವ್ 51 ರೂಪಾಯಿ ಕೊಟ್ಟಿರ್ತಾರ. ಕೊಟ್ಟಂತ ಮಹಾನ್ಯರಿಗೆ ಮಗು ಸಿದ್ಧ ಮಲಕಾರ ಸಿದ್ಧ ಪಟ್ಟ ಕಬಡ್ಡಿ. ಯಾರಾಯ್ತ್ರಿ? ಏ, ಅವ ಮುತ್ತೆ ಬೈಲತ್ತವನ ಅವನಿಗೆ.
ಅವನಿಗೆ ಯಾಕೆ ಅಪಮಾನ ಮಾಡಿದ್ರಿ ಅಂತ ಮುತ್ತೆ?
ಮಾತಾಡತ್ತಾನವ.
ಓ ಬಾ ಪೂಜಾರಿ, ಮಾತಾಡ್ಬನ್ನಿ.
ಎರಡೇ ಮಾತ್ ಮಾಡಿ ಮುಗಿಸ್ ಬಾ.
ಏ ಬಾ, ಮಣ್ಕರ್ ಮರೆ ಬಾನಿ. ಯಾರಿಗಾದ್ರೂ ಕಲಾಕಾರಿಗೆ ಅಪಮಾನ ಅಂದ್ರೆ ಅಟ್ಟೆ ರೀ.
ಆಳವಾಗಿ ಮಾತಾಡಿದ್ರೆ ನನ್ನ ಪುರಾಣ ಪಂಡಿತ ನನಗೆ ಬೇಕಂತ ಹೇಳಿದ.
ಬೇಕಂತ.
ಏ, ನೀವು ತಿಂಡಿದ ಮಾಡ್ಕೋರಿ. ನೀವ್ ಏನ್ ಮಾಡ್ಕೋತೀರಿ ಮಾಡ್ಕೋರಿ. ನಾ ಸಾಯಿ ಮಠ ನಮ್ಮ ಸಾತನ ಹಾಳಾಗತ್ತದ ಅಂತ ನಿಮ್ಮ ಲೇಖ ಬರೆದು ಕೊಟ್ಟು ಬಿಡ್ತಾರೆ.
ಹಾ.
ಹಾ, ಹಲೋ, ಹಲೋ, ಹೆಸರು ಹೇಳ್ರಿಪ್ಪ. ಏ, ಬ್ಯಾಡ, ಬ್ಯಾಡ್ರಿ. ಏ, ಇಲ್ಲ, ನೀನೇ ಹೆಂಗ್ ನನ್ ಮಾತು ಕೇಳಿದೆ, ಮುತ್ಯ ಗುಡಿಗಿರ್ಲಿ ಅಂದಿದಿ, ಖಲಾಸ್ ಐತಿ. ನೀನೇ ಅಂದಿ ಹೊರಗ. ಹಾ. ಬಾರ.